ಇವತ್ತಿನ ಈ ವಿಡಿಯೋದಲ್ಲಿ ಕೆಟ್ಟ ದೃಷ್ಟಿ ದೋಷ ಎಂದರೇನು? 2. ದೃಷ್ಟಿದೋಷಕ್ಕೆ ಒಳಪಟ್ಟ ಕೆಲ ವ್ಯಕ್ತಿಗಳ ಪರಿಸ್ಥಿತಿ ಏನಾಗಿದೆ? 3. ದೃಷ್ಟಿದೋಷಕ್ಕೆ ಒಳಪಟ್ಟ ವ್ಯಕ್ತಿಯ ಲಕ್ಷಣ ಹೇಗಿರುತ್ತದೆ? 4. ದೃಷ್ಟಿ ದೋಷ ನಿವಾರಣೆ ಹೇಗೆ ಸಾಧ್ಯ? 5. ದೃಷ್ಟಿದೋಷದ ನಿವಾರಣೆಗೆ ಪರಿಹಾರವೇನು? ಈ ಎಲ್ಲ ಮಾಹಿತಿಯನ್ನು ಒಂದೊಂದಾಗಿ ನೋಡೋಣ ಬನ್ನಿ. ಮೊದಲು ಏನಿದು ಕೆಟ್ಟ ದೃಷ್ಟಿದೋಷ ಅಂದರೆ? ಒಬ್ಬ ವ್ಯಕ್ತಿಯ ಏಳಿಗೆ ಅಥವಾ ವಿಪರೀತ ದೊಡ್ಡ ಮಟ್ಟದ ಯಶಸ್ಸು, ಗಳಿಕೆ, ಕೀರ್ತಿ ಮತ್ತೊಬ್ಬರಲ್ಲಿ ಹೊಟ್ಟೆಕಿಚ್ಚು ಹುಟ್ಟಿಸುತ್ತದೆ. ಇಂಥ ಭಾವನೆ ಆ ವ್ಯಕ್ತಿಗೆ ಸಂಬಂಧಿಸಿದವರಲ್ಲೇ ಹುಟ್ಟಬೇಕು ಅಂತೇನೂ ಇಲ್ಲ. ತನ್ನ ಪಾಲಿಗೆ ಅದು ಸಿಗಲಿಲ್ಲ ಎಂಬ ಬೇಸರ ಅಥವಾ ಅಸೂಯೆ ಪಡುವ ವ್ಯಕ್ತಿತ್ವ ಇರುವ ಅಪರಿಚಿತರಲ್ಲೂ ಕಾಣಿಸಿಕೊಳ್ಳಬಹುದು. ದೃಷ್ಟಿ ದೋಷ ಜಾತಕದ ಅಗ್ನಿ ತತ್ವಕ್ಕೂ ಜಲ ತತ್ವಕ್ಕೂ ಇರುವ ವೈರುಧ್ಯಗಳ ಬಲಾಬಲದ ಮೇಲೆ ಒಬ್ಬನನ್ನು ತೊಂದರೆಗೆ ಸಿಕ್ಕಿಸುವ ವಿಚಾರವಾಗುತ್ತದೆ. ನಿಮ್ಮ ಮಾತು, ನಡವಳಿಕೆಗಳು ಅಗ್ನಿ ತತ್ವದ ನಿಮಗೆ ಕುತ್ತು ತರುವ ವಿಚಾರಗಳಾದಾಗ ಜಲ ತತ್ವದ ಗ್ರಹಗಳ ಸಿದ್ಧಿಯ ಮೇಲಿಂದ ದೃಷ್ಟಿದೋಷಕ್ಕೆ ಪರಿಹಾರ ಪಡೆಯಬೇಕು. ದೃಷ್ಟಿದೋಷಕ್ಕೆ ಒಳಪಟ್ಟ ಕೆಲ ವ್ಯಕ್ತಿಗಳ ಉದಾಹರಣೆ. ತುಂಬಾ ಚೆನ್ನಾಗಿ ವ್ಯಾಪಾರ ಆಗುತ್ತಿತ್ತು ಎಂಬ ಕಾರಣಕ್ಕೆ ವ್ಯಕ್ತಿಯೊಬ್ಬರು ಅಂಗಡಿ ದೊಡ್ಡದು ಮಾಡಲು ಮುಂದಾದರು. ಬಹಳ ಖರ್ಚು ಮಾಡಿ ಅಲಂಕಾರ ಮಾಡಿ ಅಂಗಡಿ ತೆರೆದರು. ಅದೊಂದು ಸಿಹಿ ತಿನಿಸು ಮಾರಾಟದ ಮಳಿಗೆ. ಮುಂಚಿನಂತೆಯೇ ರುಚಿ ಇದೆ. ಬೆಲೆಯಲ್ಲೂ ದೊಡ್ಡ ವ್ಯತ್ಯಾಸ ಮಾಡಿಲ್ಲ. ಆದರೆ ಮುಂಚೆ ಆಗುತ್ತಿದ್ದ ವ್ಯಾಪಾರದ ಅರ್ಧದಷ್ಟು ಕೂಡ ಆಗುತ್ತಿಲ್ಲ. ಈಗ ಆ ಅಂಗಡಿಯನ್ನೇ ಮಾರುವ ಆಲೋಚನೆಯಲ್ಲಿ ಇದ್ದಾರೆ. ರಿಯಲ್ ಎಸ್ಟೇಟ್ ವ್ಯವಹಾರ ಮಾಡಿಕೊಂಡಿದ್ದ ವ್ಯಕ್ತಿಯೊಬ್ಬರು ಪ್ರತಿಷ್ಠಿತ ಬಡಾವಣೆಯಲ್ಲಿ ಡಬಲ್ ಸೈಟ್ ಖರೀದಿಸಿ ಅದ್ದೂರಿ ಮನೆ ಕಟ್ಟಿಸಿದರು. ಅದರ ಬೆನ್ನಿಗೆ ಒಳ್ಳೆ ಕಡೆ ಸಂಬಂಧ ಕೂಡಿಬಂದು ಮಗನಿಗೆ ಅದ್ದೂರಿ ಮದುವೆ ಮಾಡಿದರು. ಆ ನಂತರ ಅವರ ಆದಾಯ ಅದ್ಯಾವ ಪರಿ ಕುಸಿಯುತ್ತಾ ಬಂತು ಅಂದರೆ ಈಗ ಆ ಮನೆಯನ್ನೇ ಮಾರಾಟಕ್ಕೆ ಇಟ್ಟಿದ್ದಾರೆ. ಕಷ್ಟಗಳು ತೀರಿದರೆ ಸಾಕು ಅನ್ನುವಂತಾಗಿದೆ. ದುಬಾರಿ ಬಟ್ಟೆ ಒಡವೆ ಹಾಕಿಕೊಂಡು ಕಾರ್ಯಕ್ರಮಕ್ಕೆ ಹೋಗಿ ಬಂದ ತಕ್ಷಣ ಕೆಲವರಿಗೆ ತಲೆನೋವು, ವಾಂತಿ ಸೇರಿದಂತೆ ಇತರ ಆರೋಗ್ಯ ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತವೆ. ವೈದ್ಯಕೀಯ ಪರೀಕ್ಷೆಗಳು ಮಾಡಿಸಿದಾಗ ಅದರಲ್ಲಿ ಯಾವ ಸಮಸ್ಯೆಯೂ ಕಂಡುಬರುವುದಿಲ್ಲ. ಇದು ಕೂಡ ದೃಷ್ಟಿ ದೋಷದ ಒಂದು ಬಗೆ. ಪದೇ ಪದೇ ನಿಮ್ಮ ಮೇಲೆ ಕೆಟ್ಟ ದೃಷ್ಟಿ ಬೀಳುತ್ತಾ ನಿಮ್ಮ ಏಳಿಗೆ ಕಂಡು ಹೊಟ್ಟೆಕಿಚ್ಚು ಪಡುತ್ತಾರಾ? ಮನುಷ್ಯರ ಕಣ್ಣು ಬಿದ್ದರೆ ಮರವೇ ಮುರಿಯುತ್ತಂತೆ ಜೊತೆಯಲ್ಲೇ ಇದ್ದು ಕೆಟ್ಟದಾಗಲಿ ಎಂದು ಬಯಸುವ ಜನರು ತುಂಬಾ ಇದ್ದಾರೆ. ಮಾತಲ್ಲಿ ಬಣ್ಣ, ಮನಸ್ಸಲ್ಲಿ ಸುಣ್ಣ ಇಟ್ಟುಕೊಂಡಿರುವ ಜನರಿದ್ದಾರೆ. ಎಚ್ಚ. ದೃಷ್ಟಿದೋಷಕ್ಕೆ ಒಳಪಟ್ಟ ವ್ಯಕ್ತಿಯ ಲಕ್ಷಣ ಹೇಗಿರುತ್ತದೆ? ದೃಷ್ಟಿಯಲ್ಲಿ 4 ವಿಧವಾಗಿ ವಿಂಗಡಿಸಲಾಗಿದೆ. 1. ಕಣ್ಣಿನ ದೃಷ್ಟಿ. 2. ನರದೋಷ. 3. ನರಪೀಡೆ. 4. ನರಶಾಪ.
ಕೆಟ್ಟ ಕಣ್ಣಿನ ದೃಷ್ಟಿ ತಗಲುವುದರಿಂದ ನಮ್ಮ ಅಭಿವೃದ್ಧಿ ದಿನೇ ದಿನೇ ಕುಂಠಿತವಾಗುತ್ತದೆ ಮತ್ತು ಕಡಿಮೆಯಾಗುತ್ತಾ ಹೋಗುತ್ತದೆ. ಹಾಗೆಯೇ ಕುಟುಂಬದವರು ಅನಾರೋಗ್ಯ ಸಮಸ್ಯೆಗಳಿಗೆ ತುತ್ತಾಗುತ್ತಾರೆ. ತಲೆನೋವು, ತಲೆಸುತ್ತು, ವಾಂತಿ, ಹೊಟ್ಟೆ ನೋವು, ನಿಶಕ್ತಿ, ಊಟ ತಿಂಡಿ ಸರಿಯಾಗಿ ಮಾಡುವುದಿಲ್ಲ, ಮಂಕಾಗಿ ಇರುವುದು, ರೋಗ ರುಜಿನ, ಶತ್ರು ಪೀಡೆ, ಅಪಘಾತ, ಕೋರ್ಟ್ ಮೆಟ್ಟಿಲೇರುವ ಅನಿವಾರ್ಯತೆ, ಜೈಲು, ಪೊಲೀಸ್, ಶಕ್ತಿ ದೌರ್ಬಲ್ಯಗಳ ಮೇಲೆ ದೃಷ್ಟಿ ದೋಷದ ಪರಿಣಾಮಗಳು ಗುರುತಿಸಲ್ಪಡುತ್ತದೆ. ಇವೆಲ್ಲ ದೃಷ್ಟಿ ದೋಷದಿಂದ ಉಂಟಾಗುವ ಆರೋಗ್ಯ ಸಮಸ್ಯೆಗಳು. ದೃಷ್ಟಿ ದೋಷ ನಿವಾರಣೆ ಹೇಗೆ ಸಾಧ್ಯ? ದೃಷ್ಟಿ ದೋಷ ತೆಗೆಯಲು ನಮ್ಮಲ್ಲಿ ಅನೇಕ ಕ್ರಮಗಳನ್ನು ಅನುಸರಿಸುವ ಪದ್ಧತಿಗಳಿವೆ. ಉಪ್ಪು ವಿಶೇಷವಾದ ರೀತಿಯಲ್ಲಿ ಉಪಯೋಗಿಸಲ್ಪಡುವ ಪದ್ಧತಿಗಳಿವೆ. ಕಸಬರಿಗೆಯ ತುದಿಯನ್ನು ಸುಡುವ ಪದ್ಧತಿಯಿಂದಲೂ ದೃಷ್ಟಿದೋಷ ನಿವಾರಿಸುವುದನ್ನು ಅನುಕರಿಸುತ್ತಾರೆ. ದೃಷ್ಟಿದೋಷ ವಿಕೃತ ಅಗ್ನಿ ತತ್ವದ ಆಧಾರದ ಮೇಲೆ ಒಬ್ಬನ ದೃಷ್ಟಿಯಲ್ಲಿ ಸಂಚಯಿತಗೊಂಡಿರುತ್ತದೆ. ಹೀಗಾಗಿ ಉಪ್ಪಲ್ಲಿನ ಸೋಡಿಯಂ ಹಾಗೂ ಕ್ಲೋರಿನ್ ಹೀಗೆ ಎರಡು ಘಟಕಗಳು ಬೆಂಕಿಯ ಜ್ವಲನಕ್ರಿಯೆಯನ್ನ ವಾತಾವರಣದ ಉಷ್ಣತೆಯಲ್ಲೇ ಪಡೆಯುವ ತೀವ್ರವಾದ ಶಕ್ತಿ ಹೊಂದಿರುತ್ತವೆ. ಆದರೆ ಅವೆರಡೂ ಒಗ್ಗೂಡಿದಾಗ ವಾತಾವರಣದ ಉಷ್ಣತೆಗೆ ತಂತಾನೇ ನೀರುಕ್ಕಿಸುವ ವಸ್ತುವಾಗಿ ಪರಿವರ್ತನೆಗೊಂಡಿರುತ್ತವೆ. ಹೀಗಾಗಿ ಉಪ್ಪು ಲವಣ ತತ್ವಕ್ಕೆ ಬದ್ಧಗೊಂಡಾಗ ಮೂಲದ ಜ್ವಲನ ತತ್ವವನ್ನ ಕಳೆದುಕೊಳ್ಳುತ್ತದೆ. ದೃಷ್ಟಿ ನಿವಾರಣೆಗೆ ಜ್ವಲನ ತತ್ವ ಕಳೆದುಕೊಂಡ ಉತ್ಪನ್ನ. ಹೀಗಾಗಿ ದೃಷ್ಟಿ ದೋಷದ ಸಂದರ್ಭದಲ್ಲಿ ದೃಷ್ಟಿ ದೋಷದ ಒಂದನ್ನು ಹಾಳುಗೈಯುವ ವಿಚಾರವನ್ನು ನಿಷ್ಕ್ರಿಯಗೊಳಿಸುವ ಕಾರ್ಯಕ್ಕಾಗಿ ಉಪಯೋಗಿಸುತ್ತಾರೆ. ಉಪ್ಪನ್ನು ನಿವಾಳಿಸುವ ಅಂಶದಲ್ಲಿ ದೃಷ್ಟಿ ದೋಷ ತೆಗೆಯುವ ಪರಿಣಾಮಕಾರಿ ಶಕ್ತಿಯಡಗಿದೆ. ದೃಷ್ಟಿದೋಷದ ನಿವಾರಣೆಗೆ ಪರಿಹಾರವೇನು? 1. ಹಣೆಯ ಮೇಲೆ ಸದಾ ಕುಂಕುಮ ಇರುವಂತೆ ನೋಡಿಕೊಳ್ಳಿ. ಆಂಜನೇಯ ಸ್ವಾಮಿ ದೇವಸ್ಥಾನದ ಕುಂಕುಮ ಇಟ್ಟರೆ ದೃಷ್ಟಿ ತಗಲುವುದೇ ಇಲ್ಲ. 2. ಗಂಡಸರು ಕೆಂಪು ಬಣ್ಣದ ದಾರವನ್ನು ಕೈಗೆ ಕಟ್ಟಿಕೊಳ್ಳುವುದರಿಂದ ನರದೃಷ್ಟಿ ತಗಲುವುದಿಲ್ಲ. 3. ಚಿಕ್ಕ ಮಕ್ಕಳಿಗೆ ಕಪ್ಪು ಬಣ್ಣದ ನೂಲವನ್ನು ಕೈಗೆ ಮತ್ತು ಕಾಲಿಗೆ ಕಟ್ಟುವುದರಿಂದ ಕೆಟ್ಟ ದೃಷ್ಟಿ ತಗಲುವುದಿಲ್ಲ. 4. ಕಣ್ಣಿಗೆ ಹಚ್ಚುವ ಕಾಡಿಗೆ ಕೂಡ ಕೆಟ್ಟ ದೃಷ್ಟಿಯನ್ನು ತಡೆಯುತ್ತದೆ. 5. ಮನೆಯ ಮುಂದೆ ಇರುವ ತುಳಸಿ ಗಿಡಕ್ಕೆ ಪ್ರತಿದಿನ ನೀರು ಹಾಕಿ ಚೆನ್ನಾಗಿ ಬೆಳೆಸಿದರೆ, ಒಣಗದಂತೆ ನೋಡಿಕೊಂಡರೆ ನರದೃಷ್ಟಿ ಮನೆಯ ಮೇಲೆ ಮತ್ತು ಮನೆಯಲ್ಲಿ ವಾಸಿಸುವ ಯಾವ ಮನುಷ್ಯ ಪ್ರಾಣಿಗೂ ಕೆಟ್ಟ ಶಕ್ತಿಯ ದೃಷ್ಟಿ ಬೀಳದಂತೆ ನೋಡಿಕೊಳ್ಳುತ್ತದೆ. 6. ಈಗಾಗಲೇ ದೃಷ್ಟಿ ತಗುಲಿದರೆ ಹೀಗೆ ದೃಷ್ಟಿದೋಷ ಇರುವವರು ಅದನ್ನು ನಿವಾರಿಸಲು ಒಂದು ಹಿಡಿಯುಪ್ಪು ಮತ್ತು ಒಂದೆರಡು ಒಣಮೆಣಸಿನಕಾಯಿ ಜೊತೆಗೆ ನಿವಾಳಿಸಿ ಬೆಂಕಿಯಲ್ಲಿ ಹಾಕಬೇಕು. 7. ದುಷ್ಟ ಶಕ್ತಿಗಳ ನಿವಾರಣೆಗೆ ಒಂದು ಪಾತ್ರೆಯಲ್ಲಿ ಉಪ್ಪು ಹಾಕಿ ಕಾಲನ್ನು 10 ನಿಮಿಷಗಳ ಕಾಲ ಅದರಲ್ಲಿ ಇಟ್ಟರೆ ಕೆಟ್ಟ ಕಣ್ಣಿನ ದೃಷ್ಟಿ ನಿವಾರಣೆಯಾಗುತ್ತದೆ. 8.
ಕೊನೆಯದಾಗಿ ಹಿಡಿ ಕಡ್ಡಿಯಲ್ಲಿ 9 ಕಡ್ಡಿಗಳನ್ನು ತೆಗೆದುಕೊಂಡು 9 ಬಾರಿ ನಿವಾಳಿಸಬೇಕು. ಹೇಗೆಂದರೆ ಮೇಲಿಂದ ಕೆಳಗೆ 3 ಬಾರಿ ನಿವಾಳಿಸಿ, ಎಡಬದಿಯಿಂದ 3 ಸುತ್ತು ನಿವಾಳಿಸಿ ಮತ್ತು ಬಲಬದಿಯಿಂದ 3 ಸುತ್ತು ನಿವಾಳಿಸಿ, ಹೀಗೆ ಒಟ್ಟು 9 ಸುತ್ತು ನಿವಾಳಿಸಿ ದೃಷ್ಟಿ ತೆಗೆದು ಮನೆಯ ಹೊರಗೆ ತೆಗೆದುಕೊಂಡು ಒಂದು ಮೂಲೆಯಲ್ಲಿ ನಿಲ್ಲಿಸಿ ಬೆಂಕಿ ಹಚ್ಚಬೇಕು. ಜೋರಾಗಿ ಸದ್ದು ಮಾಡುತ್ತಾ ಸುಟ್ಟು ಹೋದರೆ ಜಾಸ್ತಿ ದೃಷ್ಟಿ ತಗುಲಿದೆ ಎಂದರ್ಥ. ಇದನ್ನು ಮನೆಯವರ ಕೈಯಿಂದ ಮಾಡಿಸುವುದಕ್ಕಿಂತ ಪಕ್ಕದ ಮನೆಯವರನ್ನು ಕರೆದು ಮಾಡಿಸಿದರೆ ಉತ್ತಮ ದೃಷ್ಟಿದೋಷ ಬೇಗ ನಿವಾರಣೆಯಾಗುತ್ತದೆ. 9. ರೊಟ್ಟಿಯಿಂದ ಈ ಉಪಾಯಗಳನ್ನು ಮಾಡಬಹುದು. ನೀವು ಕೆಟ್ಟ ದೃಷ್ಟಿ ಸಮಸ್ಯೆಯನ್ನು ಎದುರಿಸುತ್ತಿದ್ದರೆ ಆಗ ನೀವು ಜೋಳದ ರೊಟ್ಟಿಯ ಮೂಲಕ ಹೀಗೆ ಮಾಡಬಹುದು. ಜೋಳದ ರೊಟ್ಟಿಯನ್ನು ಬೇಯಿಸುವಾಗ ಒಂದು ಕಡೆ ರೊಟ್ಟಿ ಬೇಯಿಸುತ್ತಿದ್ದರೆ ಇನ್ನೊಂದು ಕಡೆ ಅದನ್ನು ತಯಾರಿಸುತ್ತಿರಬೇಕು. ಅಲ್ಲದೆ ಬೇಯಿಸಿದ ಭಾಗಕ್ಕೆ ತುಪ್ಪ ಹಚ್ಚಿ ಮತ್ತು ರೋಟಿಯನ್ನು ಹಳದಿ ದಾರದಿಂದ ಕಟ್ಟಿಕೊಳ್ಳಿ. ನಂತರ ಅದನ್ನು 7 ಬಾರಿ ದೃಷ್ಟಿ ಇರುವ ವ್ಯಕ್ತಿಯ ತಲೆಯಿಂದ ಕಾಲಿನವರೆಗೆ ಸುಳಿದು ನಂತರ ನಾಯಿಗಳಿಗೆ ಆಹಾರವಾಗಿ ನೀಡಬೇಕು. ಹಾಗೆ ಮಾಡುವುದರಿಂದ ದೃಷ್ಟಿ ದೋಷವು ದೂರಾಗುತ್ತದೆ ಎನ್ನುವ ನಂಬಿಕೆಯಿದೆ. 10. ಗೋಧಿ ಹಿಟ್ಟಿನಿಂದ ತಯಾರಿಸಿದ ದೀಪವು ದೃಷ್ಟಿ ದೋಷವನ್ನು ನಿವಾರಿಸುವಲ್ಲಿ ಸಹಕರಿಸುತ್ತದೆ. ನಿಮ್ಮಲ್ಲಿ ಕೆಟ್ಟ ದೃಷ್ಟಿ ದೋಷವಿದ್ದರೆ ಆಗ ನೀವು ಗೋಧಿ ಹಿಟ್ಟಿನಿಂದ ದೀಪವನ್ನು ತಯಾರಿಸಿ ಕಪ್ಪು ದಾರವನ್ನು ಬತ್ತಿಯನ್ನಾಗಿ ಮಾಡಿ. ಆ ಜ್ವಾಲೆಯಲ್ಲಿ 2 ಕೆಂಪು ಮೆಣಸಿನಕಾಯಿಗಳನ್ನು ಇರಿಸಿ ನಂತರ ಕೆಟ್ಟ ದೃಷ್ಟಿ ದೋಷಕ್ಕೆ ಒಳಗಾದ ವ್ಯಕ್ತಿಗೆ ಬೆಳಗಿ. ಹಾಗೆ ಮಾಡುವುದರಿಂದ ದೃಷ್ಟಿ ದೋಷ ನಿವಾರಣೆಯಾಗುತ್ತದೆ ಎಂದು ಹಿರಿಯರು ನಂಬುತ್ತಾರೆ. 11. ಹಸುವಿನಿಂದ ನಂಬಲಾಗದ ಪ್ರಯೋಜನಗಳು. ಜೋಳದಿಂದ ತಯಾರಿಸಿದ ಮತ್ತು ಗೋಧಿಯಿಂದ ತಯಾರಿಸಿದ ರೊಟ್ಟಿಯನ್ನು ಹೊರತುಪಡಿಸಿ ಹಸುವಿನ ಸಗಣಿಯಿಂದಲೂ ಕೂಡ ಅನೇಕ ಪ್ರಯೋಜನಗಳಿವೆ. ನಮ್ಮ ಹಿರಿಯರು ಹೇಳುವ ಪ್ರಕಾರ ಗೋವಿನ ಸಗಣಿಯಿಂದ 4 ಮುಖವುಳ್ಳ ದೀಪವನ್ನು ತಯಾರಿಸಿ ಎಳ್ಳೆಣ್ಣೆಯನ್ನು ಮತ್ತು ಸ್ವಲ್ಪ ಬೆಲ್ಲವನ್ನು ಹಾಕಿ ಸಗಣಿ ದೀಪವನ್ನು ಬೆಳಗಿ ನಂತರ ಅದನ್ನು ಮನೆಯ ಮುಖ್ಯ ದ್ವಾರದಲ್ಲಿ ಇರಿಸಿ. ಹಾಗೆ ಮಾಡುವುದರಿಂದ ಕೆಟ್ಟ ಕಣ್ಣಿನ ದೃಷ್ಟಿ ನಾಶವಾಗುತ್ತದೆ ಎಂದು ಹಿರಿಯರು ಹೇಳುತ್ತಿದ್ದರು. 12. ಕೆಟ್ಟ ಕಣ್ಣು ದೃಷ್ಟಿ ದೋಷದಿಂದ ಮುಕ್ತಿಯನ್ನು ಪಡೆಯಲು ಭಾನುವಾರ ಅಥವಾ ಶನಿವಾರದ ದಿನದಂದು ದೃಷ್ಟಿ ದೋಷಕ್ಕೆ ಒಳಗಾದ ವ್ಯಕ್ತಿಯ ತಲೆಯ ಸುತ್ತ 7 ಬಾರಿ ಸುಳಿದು ನಂತರ ಆ ಹಾಲನ್ನು ನಾಯಿಗೆ ನೀಡಬೇಕು. ಇದನ್ನು ಮಾಡುವುದರಿಂದ ನಿಮಗಿದ್ದ ಕೆಟ್ಟ ಕಣ್ಣು ದೋಷವು ದೂರಾಗುತ್ತದೆ. ಆದರೆ ಅದನ್ನು ನಿಯಮಿತವಾಗಿ ಮಾಡಬೇಕಾಗಿದೆ ಎಂಬುದನ್ನು ನೆನಪಿನಲ್ಲಿಡಿ. ಕೆಟ್ಟ ಕಣ್ಣು ದೃಷ್ಟಿ ದೋಷವನ್ನು ನಿವಾರಿಸಿಕೊಳ್ಳಲು ನಮ್ಮ ಹಿರಿಯರು ಮಾಡುತ್ತಿದ್ದ ಉಪಾಯಗಳಿವು. ನಿಮಗೂ ಕೂಡ ಸಹಕಾರಿಯಾಗಬಹುದು. ಹಿಂದಿನ ಕಾಲದಲ್ಲಿ ಇವುಗಳನ್ನೇ ಅಳವಡಿಸಿಕೊಂಡು ತಮ್ಮ ಸಮಸ್ಯೆಗಳಿಂದ ಮುಕ್ತಿಯನ್ನು ಹೊಂದುತ್ತಿದ್ದರು. ಒಟ್ಟಿನಲ್ಲಿ ದೃಷ್ಟಿ ದೋಷ ಜಾತಕದ ಅಗ್ನಿ ತತ್ವಕ್ಕೂ ಜಲತತ್ವಕ್ಕೂ ಇರುವ ವೈರುಧ್ಯಗಳ ಬಲಾಬಲದ ಮೇಲೆ ಒಬ್ಬನನ್ನು ತೊಂದರೆಗೆ ಸಿಕ್ಕಿಸುವ ವಿಚಾರವಾಗುತ್ತದೆ. ನಿಮ್ಮ ಮಾತು, ನಡವಳಿಕೆಗಳು ಅಗ್ನಿ ತತ್ವದ ನಿಮಗೆ ಕುತ್ತು ತರುವ ವಿಚಾರಗಳಾದಾಗ ಜಲತತ್ವದ ಗ್ರಹಗಳ ಸಿದ್ಧಿಯ ಮೇಲಿಂದ ದೃಷ್ಟಿದೋಷಕ್ಕೆ ಪರಿಹಾರ ಪಡೆಯಬೇಕು. ಜಲ ತತ್ವದ ಕಾರಣದಿಂದ ದೋಷ ಒದಗಿದ್ದು ಸಂಭವಿಸಿದ್ದರೆ ಅಗ್ನಿ ತತ್ವದ ಸಿದ್ಧಿಯಿಂದ ನಿವಾರಣೆ ಪಡೆಯಬೇಕು. ಉತ್ತಮ ಮಾಹಿತಿಗಾಗಿ ಶಿವ ಕಾರಂತರು ಮಾಹಿತಿ ಶಾಲೆ ಚಾನೆಲ್ ಅನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.